ನಮಸ್ಕಾರ, ನಾನು ಮಲ್ಲೇಶ್ ಗೌಡ ಅಂತೇಳಿ ಪೀಣ್ಯ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಸೆಕ್ರೆಟರಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮಗೆ ಪೀಣ್ಯ, ಕಾಸಿಯಾ ಮತ್ತೆ FPCCI ಮೂರು ಜನ ಸೇರಿ ಮೊದಲನೇ ಬಾರಿಗೆ ಒಟ್ಟಿಗೆ MSME conclave ಅಂತೇಳಿ ನಾವು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಮಾಡ್ತಾ ಇರೋದ್ರಿಂದ ನಮ್ಗೆ ಇವತ್ತು ಏನೋ ಒಂಥರ ದೊಡ್ಡ ಹಬ್ಬ ಮಾಡ್ತಾ ಇದೀವಿ ನಮ್ಮ MSME ಅವ್ರಿಗೆ. MSME ಅವರಿಗೆ ಇವತ್ತು ನಾವು ನಮ್ಮ ಟರ್ಮ್ ಅಲ್ಲಿ ಇದೊಂದು ನಮ್ಮ ಟರ್ಮ್ ಅಲ್ಲಿ ಇದೊಂಥರ ದೊಡ್ಡ ಅಚೀವ್ಮೆಂಟ್ ಅನ್ನೋದೊಂದು ನನ್ನ ಭಾವನೆ. ಈ ಕರೋನಾ ಆದ್ಮೇಲೆ ನಮ್ಮ MSME ಅವರಿಗೆ ಇದೊಂದು ವೇದಿಕೆ ಬೇಕಾಗಿತ್ತು. ಅದರಲ್ಲೂ ನಮ್ಮ ಪೀಣ್ಯ ಭಾಗದಲ್ಲಿರುವಂತ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅವ್ರಿಗೆ ತುಂಬಾ ಒನ್ ಟು ಒನ್ ಎಲ್ರಿಗೂ ಏನು ಮ್ಯಾನುಫ್ಯಾಕ್ಚರಿಂಗ್ ಇಲ್ಲಿ ಏನು ಸಿಗುತ್ತೆ, ಯಾವ ತರ ಐಟಮ್ಗಳು ಇಲ್ಲಿ ಸಿಗುತ್ತೆ ಅನ್ನೋದು ಇದೊಂದು ವೇದಿಕೆ ಇದೆ. ಇದು ಮುಂದಿನ ದಿನಗಳಲ್ಲಿ ಇದೇ ತರ ವೇದಿಕೆ ದೊಡ್ಡ ಮಟ್ಟದಲ್ಲಿ ಸಿಗ್ಲಿ ಅಂತ ಹೇಳಿ, ನಮ್ಮ ಮೆಂಬರ್ಸ್ ಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಕಾನ್ಕ್ಲೇವ್ ಮುಖಾಂತರ ಅವರಿಗೆ ಮನವರಿಕೆ ಮಾಡ್ಕೊಂತಾ ಇದ್ದೀನಿ. Thank you, ಧನ್ಯವಾದಗಳು.
ಕಾರ್ಯದರ್ಶಿ, ಈ ಒಂದು ಸೆಮಿನಾರ್, ಈ ಒಂದು ಎಕ್ಸ್ಪೋ ಗ್ರಾಹಕರಿಗೆ ಅನುಕೂಲ ಆಗುತ್ತಾ ಇಲ್ಲ ಇಂಡಸ್ಟ್ರಿಯಲಿಸ್ಟ್ ಅನುಕೂಲ ಆಗುತ್ತಾ?
ಗ್ರಾಹಕರು ಇಲ್ಲಿ ಬಂದು ಇಂಡಸ್ಟ್ರಿಯಲಿಸ್ಟ್ ಅವ್ರು ಏನೇನು ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ, ಆ ಪ್ರದರ್ಶನ ಇಲ್ಲೇ ಬಂದು ಇಲ್ಲೇ ಗ್ರಾಹಕರು ಇಲ್ಲೇ ತಗೊಂಡು ಇಲ್ಲೇ ಆರ್ಡರ್ ಬುಕ್ ಮಾಡ್ಕೊಂಡು ಹೋದ್ರೆ ಮಧ್ಯವರ್ತಿಗಳ ಹಾವಳಿ ತಪ್ಪುತ್ತೆ. ಇಲ್ಲೇ ಬಂದು ಬುಕ್ ಮಾಡ್ಕೊಂಡು ಹೋದ್ರೆ ಅವರಿಗೆ ಈಸಿಯಾಗಿ ಅವರಿಗೆ ಟೆಕ್ನಿಕಲ್ ಮತ್ತೆ ಪ್ರೈಸ್ ಎರಡೂ ಈಸಿಯಾಗಿ ಸಿಗುತ್ತೆ. ಗ್ರಾಹಕರಿಗೋಸ್ಕರನೇ ಮಾಡೋದು ಇದನ್ನ.
ಈ ಒಂದು ಸೆಮಿನಾರ್ಗೆ ಒಂದು ರಾಜ್ಯ ಸರ್ಕಾರವಾಗ್ಲಿ ಕೇಂದ್ರ ಸರ್ಕಾರವಾಗ್ಲಿ ಯಾವ ರೀತಿ ನೆರವು ನೀಡ್ತಾ ಇದೆ, ಯಾವ ರೀತಿ ನೆರವು ಬೇಡ್ತಾ ಇದ್ದೀರಾ ನೀವು?
ನಾವು ರಾಜ್ಯ ಸರ್ಕಾರಕ್ಕೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಏನು ತುಂಬಾ ಹದಗೆಟ್ಟೋಗಿದೆ ನಮ್ಮ ಇನ್ಫ್ರಾಸ್ಟ್ರಕ್ಚರ್, ದಯವಿಟ್ಟು ನಮಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಡಿ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಮನವಿ ಮಾಡ್ತಾ ಇದೀವಿ. ಆ ತರ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಟ್ರೆ ನಮ್ಗೆ ಅವ್ರು ಸಹಕಾರ ಮಾಡ್ದಂಗೆ ಆಗುತ್ತೆ. ಕೇಂದ್ರ ಸರ್ಕಾರದವರು ನಮಗೆ ಈ ಏನ್ ಇವತ್ತು MSME ಸ್ಟಾಲ್ಗಳು ಕೊಟ್ಟಿದ್ದಾರೆ, ಅವ್ರೆಲ್ರಿಗೂ 100% ಲೇಡೀಸ್ಗೆ ಮತ್ತೆ 80% ಎಲ್ಲಾ ನಮ್ಮ MSME stall ಅವರಿಗೆ ಸಬ್ಸಿಡಿ ಕೊಟ್ಟಿದ್ದಾರೆ. ಮತ್ತೆ ಎಲ್ಲಾ ರೀತಿ ಸಹಕಾರನ ಕೇಂದ್ರ ಸರ್ಕಾರದವರು ಮಾಡಿದ್ದಾರೆ. ರಾಜ್ಯ ಸರ್ಕಾರದವ್ರ ಹತ್ರ ನಾವು ಈ ಸಬ್ಸಿಡಿಗಳನ್ನ ಕೇಳ್ತಾ ಇದೀವಿ, ಇನ್ನ ಏನು ಕೊಟ್ಟಿಲ್ಲ. ಬಟ್ ರಾಜ್ಯ ಸರ್ಕಾರದಲ್ಲಿ ನನ್ನ ಮೊದಲನೇ ಬೇಡಿಕೆ ಏನಪ್ಪಾ ಅಂದ್ರೆ ನಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಕೊಡಿ, ದಯವಿಟ್ಟು ಇನ್ಫ್ರಾಸ್ಟ್ರಕ್ಚರ್ ಮಾಡ್ಕೊಟ್ರೆ ಸಾಕು ನಮ್ಗೆ. ಅಷ್ಟು ಮಾಡ್ಕೊಟ್ರೆ ನಮ್ಮ ಕರ್ನಾಟಕ ರಾಜ್ಯನ ದೇಶದಲ್ಲಿ ಮೊದಲು ಮಾಡೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಕಡೆಯದಾಗಿ ಕಾರ್ಯದರ್ಶಿ, ಏಷ್ಯಾ ಖಂಡದಲ್ಲೇ ಪೀಣ್ಯ ಇಂಡಸ್ಟ್ರಿ ಕೈಗಾರಿಕಾ ಪ್ರದೇಶ ಮಹತ್ವ ಪಡೆದಿದೆ. ಈ ನಿಟ್ಟಿನಲ್ಲಿ ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ. ಇದರಿಂದ ಮಾರಕ ಆಗುತ್ತಾ, ಅಡ್ವಾಂಟೇಜ್ ಆಗುತ್ತಾ ಇಲ್ಲ ಡಿಸ್ಅಡ್ವಾಂಟೇಜ್ ಆಗುತ್ತಾ ಅಂತ ಪ್ರಶ್ನೆ.
ನಮಗೆ ಬೆಳೆದ್ರೆ ಏನು ಯಾವುದೇ ರೀತಿ ಬೆಂಗಳೂರು ಬೆಳೆದ್ರೆ ನಮ್ಗೇನು ಯಾವುದೇ ರೀತಿ ತೊಂದರೆ ಆಗಲ್ಲ. ಬೆಂಗಳೂರನ್ನು ಬೆಳೆಸ್ಬೇಕು, ರಾಜ್ಯನೂ ಬೆಳೆಸ್ಬೇಕು, ದೇಶನೂ ಬೆಳೆಸ್ಬೇಕು. ಬೆಳಿಲಿ, ಗ್ರೇಟರ್ ಬೆಂಗಳೂರು ಆಗ್ಲಿ. ಬಟ್ ಈಗಿರೋ ಇನ್ಫ್ರಾಸ್ಟ್ರಕ್ಚರ್ ನ, ಈಗಿರೋ ಇದ್ರುಗಳನ್ನ ಎಲ್ಲ ನೀಟಾಗಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತ ಇದೀವಿ. ನಮ್ಮ ಗ್ರೇಟರ್ ಬೆಂಗಳೂರಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಬೆಳೆದ್ರೆ ಇಡೀ ನಮ್ಮ ರಾಜ್ಯ, ದೇಶದಲ್ಲಿ, ನಮ್ಮ ವರ್ಲ್ಡ್ ಅಲ್ಲಿ ನಂಬರ್ 1 ಆಗ್ಬೇಕು ಅನ್ನೋದು ಆಸೆ ನಮಗೂ ಇದೆ.
ಸರ್, ಪೀಣ್ಯ ಕೈಗಾರಿಕಾ ಪ್ರದೇಶ ಸದಸ್ಯರುಗಳು ತಮ್ಮನ್ನ ಆಯ್ಕೆ ಮಾಡಿದ್ರು, ಅವಧಿ ಪೂರ್ಣಗೊಳ್ತಾ ಇದೆ. ಈ ಒಂದು ಸೇವೆ ನಿಮ್ಗೆ ತೃಪ್ತಿ ತಂದಿದೆಯಾ ಸರ್?
ಖಂಡಿತ ನಮಗೆ ಸೇವೆ ತೃಪ್ತಿ ತಂದಿದೆ. ಈ ಒಂದು ವರ್ಷದಲ್ಲಿ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಎಲ್ಲಾ ಮೆಂಬರ್ಸ್, ಏನ್ ಇವತ್ತು ಎಲೆಕ್ಟೆಡ್ ಮೆಂಬರ್ಸ್, ಅಧ್ಯಕ್ಷ ಆದಿಯಾಗಿ, ಆಫೀಸ್ ಬೇರರ್ ಆಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಿದ್ವಿ. ಅದ್ರಲ್ಲಿ ಇದು ಒಂದು ಅಚೀವ್ಮೆಂಟ್ ಪ್ರೋಗ್ರಾಮ್ ಇವತ್ತು ಮಾಡ್ತಾ ಇರೋದು. ಅದಲ್ಲದೆ ಇನ್ನೂ ಮೆಂಬರ್ಸ್ ಗಳಿಗೆ ಮಾಡೋ ಅಂತ ಕಾರ್ಯಕ್ರಮಗಳು ತುಂಬಾ ಇದೆ. ನಾವೇನು ಮೆಂಬರ್ ಎಲ್ಲರೂ ನಮ್ಮನ್ನ ಮೇನ್ ಕೇಳೋದೇ ಇನ್ಫ್ರಾಸ್ಟ್ರಕ್ಚರ್. ಇಡೀ ರೋಡ್, ಗುಂಡಿ, ಲೈಟ್, ಬೆಳಕು ಅದನ್ನೇ ಕೇಳ್ತಾರೆ ಹೊರತು ಅದನ್ನ ಮಾಡಕ್ ಇನ್ನೂ ನಮ್ ಕೈಲಿ ಆಗಿಲ್ಲ. ಅದನ್ನ ಮಾಡಕ್ಕೆ ನಿಮ್ ಸಹಕಾರ, ನಿಮ್ ಮುಖಾಂತರ ನಾನು ಕೇಳ್ಕೊತಾ ಇದೀನಿ. ನೀವು ಸಹಕಾರ ಮಾಡಿ ಸರ್ಕಾರಕ್ಕೆ ನಮಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಕೊಡಿ ಅಂತ ಕೇಳ್ಕೊತಾ ಇದೀನಿ.
ತಮ್ಮ ಪರಿಚಯ ಸರ್?
ನನ್ನ ಮಲ್ಲೇಶ್ ಗೌಡ, ಪೀಣ್ಯ ಕೈಗಾರಿಕಾ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.